ಚಳಿಗಾಲ ಆದ್ಮೇಲೆ ಬೇಸಿಗೆಗಾಲ ಬರಲೇಬೇಕು, ಮಳೆಗಾಲ ಬರಲೇಬೇಕು. ಯುಗಾದಿ ಹೋಗ್ಬೇಕಾ, ಶಿವರಾತ್ರಿ ಹಬ್ಬ ಬರ್ತದೆ, ಶಿವರಾತ್ರಿ ಬರ್ತದೆ, ಗಣೇಶ ಹಬ್ಬ ಬಂದೇ ಬರ್ತದೆ, ದೀಪಾವಳಿ ಬಂದೇ ಬರ್ತದೆ. ಪಟಾಕಿ ಹೊಡೆದೇ ಹೊಡಿತೀರ. ನೋಡಿ, ಇವತ್ತೊಂದು ಶಬ್ದ ಮಾಡ್ಬೇಕು. MTB Nagarajan ಬರ್ತಾ ಇಲ್ಲ, MTB Nagarajan ಬರ್ತಾ ಇಲ್ಲ ಅಂತ ಹೇಳೋದೆಲ್ಲ ಅವ್ರ ಮನ್ಸಿಗೆ ನೋವಿದೆ. ಅವ್ರು ಯಾವತ್ತು ಇಷ್ಟೊತ್ತು ನಮ್ಮ ಸಂಸದರು ಸುಧಾಕರ್ ಅವ್ರು ಹೇಳಿದ್ರು, ಯಾವತ್ತು ಕೈ ಹಿಂಗಂದಿದ್ದೆ ಹೊರತು ಹಿಂಗಂದಿಲ್ಲ. ನಾವೇನು ಅವ್ರ ಜೊತೆ ನಮ್ ತಾತನು ಮುತ್ತಾತನ ಕಾಲದಿಂದ ನಾವು ರಾಜಕಾರಣ ಮಾಡಿದವರಲ್ಲ, ನಾವು ಕಾಂಗ್ರೆಸ್ ವಿರುದ್ಧ ಇದ್ದವರು, ಕಾಂಗ್ರೆಸ್ ಇದ್ದವರು. ಆದ್ರೂ ಸಹ ಅವ್ರ ವ್ಯಕ್ತಿತ್ವ ನೋಡಿ ಈ ತಾಲೂಕಿನಲ್ಲಿ ಒಂದು ಅಭಿವೃದ್ಧಿ, ಒಂದು ಬಡವರ ಪರ ಕಾಳಜಿ, ಪ್ರತಿದಿನ ಕಾಲು ಚಕ್ರ ಇಟ್ಕೊಂಡು ಪ್ರತಿದಿನ ಬಂದು ತಾಲೂಕಲ್ಲಿ ಕೆಲಸ ಮಾಡ್ತಾರೆ. ಅವ್ರು ನೋಡಿ ನಾವು ಭಾರತೀಯ ಜನತಾ ಪಾರ್ಟಿಲಿ ಹೊಡ್ಕೊಂಡು ನಾವು ಬಂದು ಉಳ್ಕೊಂಡ್ವಿ. ಇವತ್ತೇನೋ ವ್ಯತ್ಯಾಸ ಆಗಿ ಅಲ್ಪ ಸ್ವಲ್ಪ ಮತಗಳಿಂದ ಸೋತಿರೋದ್ರಿಂದ ಇದುವರೆಗೂ ಅವ್ರಿಗೆ ಜೀರ್ಣ ಮಾಡ್ಕೊಳಕ್ಕಾಗಿಲ್ಲ. ಯಾಕಂದ್ರೆ ಕೆಲವೊಬ್ರು ಇರ್ತಾರೆ, ಅವ್ರು ಪ್ರತಿದಿನ ಬೆಳಿಗ್ಗೆ ಎದ್ದು ಏನಾದ್ರೂ ಒಂದು ಕೆಲಸ ಮಾಡಿದ್ರೆ ಅವ್ರ ಆರೋಗ್ಯ ಆಗಿರೋದು, ಅವ್ರ ನಿದ್ದೆ ಬರೋದು, ತಿಂದಿದ್ದು ಊಟ ಮೈ ಕಿಡಿಯೋದು. ಅವ್ರಿಗೆ ಇದುವರೆಗೂ ಜೀರ್ಣ ಆಗಿಲ್ಲ. ಯಾಕಂದ್ರೆ ಅವ್ರು ಒಡನಾಡಿಯಾಗಿ ಇವತ್ತು 5 ವರ್ಷದಿಂದ ಸೋತಾಗಿಂದ 2 ವರ್ಷದಿಂದ ಇರ್ಬೋದೇ, ಅವರು 2 ವರ್ಷದಿಂದ ಬಹಳ ಹತ್ರದಿಂದ ನೋಡಿದೀನಲ್ಲ ನಾನು ಒಬ್ಬನೇ. ಅವ್ರ ನೋವು ಇವತ್ತು ಅವ್ರು ಕಡಿಮೆ ಆಗಿಲ್ಲ. ನಿಮ್ಮೇಲೆ ನೋವಲ್ಲ, ನನಗೆ ಯಾಕೆ ಭಗವಂತ ಜನದ ಸೇವೆ ಮಾಡ್ತಾ ಇದೀನಲ್ಲ, ಇವತ್ತು ಯಾಕೆ ಹಿಂಗಾಯ್ತು ಅಂತ ಹೇಳಿ ಇವತ್ತು ಆಶ್ರಮಗಳಿರ್ಬೋದು, ಕಿವುಡ್ರು ಇರ್ಬೋದು, ಪುಟ್ರು ಇರ್ಬೋದು, ಇಡೀ ಬೆಂಗಳೂರಲ್ಲಿ ನಮ್ಮ ಕರ್ನಾಟಕದಲ್ಲಿ 38 ಆಶ್ರಮ ಸಾಕ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕನ್ನು ಸಾಕೋದು ಬಿಟ್ಬಿಟ್ಟು ಅಲ್ಲಿ ಹೋಗಿದ್ದಾರೆ. ಎಲ್ಲ ಒಂದ್ ಕಡೆ ಜನಸೇವೆ ಮಾಡ್ತೀನಪ್ಪ, ಬಡವ್ರ ಬಗ್ಗೆ ನೋಡ್ತೀನಪ್ಪ, ಒಳ್ಳೇದಾಗ್ಲಿ, ಅಧಿಕಾರ ಕೊಟ್ಟವ್ರಿಗೆ ಅವ್ರು ಏನೇನ್ ಮಾಡ್ತಾರೆ ನೋಡೋಣ, ಮಾಡ್ಲಿ, ಅವ್ರು ಏನೇನ್ ಮಾಡ್ತಾರೋ ಮಾಡ್ಲಿ ನೋಡೋಣ, ಅವ್ರಿಗೂ ಜನ ಆಶೀರ್ವಾದ ಮಾಡೋರಲ್ಲ. ನನ್ನ ಹತ್ರ 2-3 ಸರಿ ಮಾಧ್ಯಮದವ್ರು ಬಂದಿದ್ರು, ರೇ ಜನ ಅಧಿಕಾರ ಅವ್ರು ಕೊಟ್ಟಿದ್ದಾರೆ, ಓಟ್ ಹಾಕಿದ್ದಾರೆ, ಕೆಲಸ ಮಾಡ್ಲಿ ಅವರು, ನಾವು ತಕರಾರು ಮಾಡಕ್ ಹೋಗಲ್ಲ, ತಂಟೆ ಮಾಡಕ್ ಹೋಗಲ್ಲ, ಯಾರ್ ಗೆದ್ರು ಜನಸೇವೆ ಮಾಡ್ಬೇಕು, ಅಭಿವೃದ್ಧಿ ಮಾಡ್ಬೇಕು, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಒಂದ್ ವರ್ಷದ ಮೇಲೆ 2 ತಿಂಗಳ ಸುಧಾಕರ್ ಅವ್ರು ಗೆದ್ದು ಯಾವತ್ತೇ ಫೋನ್ ಮಾಡಿದ್ರು, ಏನೇ ವಿಚಾರ ಇದ್ರು ಅವ್ರು ಇವತ್ತಿಗೆ ಒಂದ್ ದಿವಸ ಫೋನ್ ಇದ್ದಿರಾಗ್ಲಿ, ಕೆಲಸ ಮಾಡ್ಕೊಡ್ತಿರೋದಾಗ್ಲಿ ಹಿಂದೆ ಇಲ್ಲ. ನಾವು ಕಾರ್ಯಕರ್ತರು ನಮ್ಮ ಬೂತ್ಗಳಲ್ಲಿ ನಾವು ಕೆಲಸ ಮಾಡೋಂತ ಕಾರ್ಯ ಮಾಡ್ಬೇಕು. MT band ಬಂದಿಲ್ಲ, ಎಲ್ಲಾರು MT band ಆಗ್ಲಿ, ಎಲ್ಲಾರು MT band ಆಗ್ಲಿ, ದಯವಿಟ್ಟು. ಎಲ್ಲಿ ಹೋಗಲ್ಲ ಬಂದೇ ಬರ್ತಾರೆ, ಬಂದೇ ಬರ್ತಾರೆ. ಇದು ಯಾರ ಮನೆ ನಿಂತಿದ್ದಲ್ಲ, ಇವು ನಿಂತು ನೀರಲ್ಲ. ಚಳಿಗಾಲ ಆದ್ಮೇಲೆ ಬೇಸಿಗೆಗಾಲ ಬರಲೇಬೇಕು, ಮಳೆಗಾಲ ಬರಲೇಬೇಕು. ಯುಗಾದಿ ಹೋಗ್ಬೇಕಾ, ಶಿವರಾತ್ರಿ ಹಬ್ಬ ಬರ್ತದೆ, ಶಿವರಾತ್ರಿ ಬರ್ತದೆ, ಗಣೇಶ ಹಬ್ಬ ಬಂದೇ ಬರ್ತದೆ, ದೀಪಾವಳಿ ಬಂದೇ ಬರ್ತದೆ. ಪಟಾಕಿ ಹೊಡೆದೇ ಹೊಡಿತೀರ. ಜನತಾ ಪಾರ್ಟಿ ನರೇಂದ್ರ ಮೋದಿ ಇರೋದು ಈ ದೇಶಕ್ಕೆ, ಕಾಂಗ್ರೆಸ್ ಯಾರು ಸತ್ತೋಗಿರೋದು. ಇನ್ 2 ತಿಂಗಳು ವೆಯ್ಟ್ ಮಾಡಿ ಏನಾಗ್ತದೆ ನೋಡ್ರಿ. ದಯವಿಟ್ಟು ಮಾತಾಡಕ್ಕಿಂತ ತುಂಬಾ ಮಾತುಗಳಿದಾವೆ, ಸಮಯ ಇದೆ, ಮಾತಾಡ್ತೀನಿ. 75ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ತಾಯಿ ಚಾಮುಂಡೇಶ್ವರಿ ನಾಡದೇವತೆ ಅವರಿಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಆ ಮಂಜುನಾಥ ಸ್ವಾಮಿ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಕೊಂತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.